Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನ ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನೀವು ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಹಿರಿಯರ ಮತ್ತು ಅವರವರ ಪಾಪಗಳ ಕ್ಷಮಾಪಣೆ ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ವಚನದ ಕಡೆಗೆ ಹೋಗೋಣ. ಅರಣ್ಯಕಾಂಡ 11ನೇ ಅಧ್ಯಾಯ 23 ಮತ್ತು 24. ಎಂದು ಹೇಳಲಾಗಿ ಯೆಹೋವನು ಅವನಿಗೆ, ಯೆಹೋವನ ಕೈ ಮೋಟುಗೈಯೋ, ನನ್ನ ಮಾತು ನೆರವೇರುತ್ತದೋ ಇಲ್ಲವೋ ಈಗ ನೀನು ನೋಡುವಿ ಎಂದು ಹೇಳಿದನು. ಮೋಶೆ ಹೊರಟು ಹೋಗಿ ಯೆಹೋವನ ಮಾತುಗಳನ್ನು ಜನರಿಗೆ ತಿಳಿಸಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನ ಬಿಡುಗಡೆ ಮಾಡಿಕೊಂಡು ಬರುವಾಗ ದೇವರು ಇಸ್ರಾಯೇಲರನ್ನ ಶೋಧನೆಗೆ ಒಳಪಡಿಸ್ತಾರೆ. ಊಟಕ್ಕೆ ಬೇಕಾದಂತ ವಸ್ತುಗಳನ್ನ ಕೂಡ ಅಲ್ಲಿ ಅದಕ್ಕೂ ಶೋಧನೆಗೆ ಒಳಪಡಿಸ್ತಾರೆ. ಕುಡಿಯುವ ನೀರಿನ ಬಗ್ಗೆಯೂ ಶೋಧನೆಗೆ ಒಳಪಡಿಸ್ತಾರೆ. ನೀರಿಲ್ಲದೆ ಮಾಡ್ತಾರೆ, ಊಟಕ್ಕಿಲ್ಲದೆ ಮಾಡ್ತಾರೆ. ಆಗ ಜನಗಳಲ್ಲಿ ಏನ್ ಮಾಡಿದ್ರು, ಇಸ್ರಾಯೇಲರು ಗೊಣಗುಟ್ಟಿದರು. ಐಗುಪ್ತ ದೇಶದಲ್ಲಿ ಐಗುಪ್ತರಿಗೆ ಕೊಟ್ಟಂತ ಶಿಕ್ಷೆಯನ್ನ ಮತ್ತೆ ಇವರು ಕೆಂಪು ಸಮುದ್ರದ ನೀರನ್ನ ಅಡ್ಡ ಗೋಡೆನಾಗಿ ನಿಲ್ಲಿಸಿ ಅವರನ್ನ ದಾಟಿಸಿ ಐಗುಪ್ತರನ್ನ ಮುಚ್ಚಿದ್ದು, ಇಂಥ ಒಂದು ಅದ್ಭುತ ಕಾರ್ಯಗಳನ್ನು ನೋಡಿ ಕೂಡ ದೇವರ ಮೇಲೆ ಭರವಸೆ ಇಡಲಿಲ್ಲ. ತಿನ್ನಕ್ಕೆ ಕಡಿಮೆ ಆದಾಗ, ಕುಡಿಯಕ್ಕೆ ನೀರಿಲ್ಲದಾಗ ಗೊಣಗುಟ್ಟಿದರು. ಅದಕ್ಕೆ ಮೋಶೆ ಮೂಲಕ ಇಸ್ರಾಯೇಲರಿಗೆ ಹೇಳ್ತಾ ಇದ್ದಾರೆ, ಯೆಹೋವನ ಕೈ ಮೋಟುಗೈಯೋ, ನನ್ನ ಮಾತು ನೆರವೇರ್ತದೋ ಇಲ್ಲವೋ ಈಗ ನೀನು ನೋಡುವಿ ಎಂದು ಹೇಳಿದನು. ಮೋಶೆ ಹೊರಟು ಹೋಗಿ ಯೆಹೋವನ ಮಾತುಗಳನ್ನು ಜನರಿಗೆ ತಿಳಿಸಿದನು. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ದೇವರು ನಮ್ಮನ್ನು ಅನೇಕ ಪಾಪ ಗಂಡ ಕಣ್ಣಂತಗಳಿಂದ ಬಿಡಿಸಿದ ಮೇಲೆ ಒಂದೊಂದ್ಸಲ ಊಟಕ್ಕೆ ಕಡಿಮೆ ಆಗ್ಬೋದು, ನೀರಿಗೆ ತೊಂದರೆ ಆಗ್ಬೋದು, ನಾನಾ ರೀತಿಯಲ್ಲಿ ತೊಂದರೆ ಆಗ್ಬೋದು. ದೇವರು ನಮ್ಮನ್ನು ಶೋಧನೆಗೆ ಒಳಪಡಿಸಬಹುದು. ನಾವೇನ್ ಮಾಡಬೇಕು, ದೇವರ ಬಗ್ಗೆ ಗೊಣಗುಟ್ಟಬಾರ್ದು. ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಇದು ಕೂಡ ನಮ್ಮ ಪಾಪವಾಗಿದೆ. ಒಂದು ವೇಳೆ ಅದಕ್ಕೂ ಹಾಗೆ ನಾವು ಮಾಡಿದ್ದರೆ ದೇವರಲ್ಲಿ ಕ್ಷಮೆಯನ್ನ ಯಾಚಿಸಬೇಕಾಗ್ತದೆ. ದೇವರು ಶೋಧನೆ ಕೂಡ ಒಳಪಡಿಸಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ಎಚ್ಚರವಾಗಿರಬೇಕು. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಜ್ಞಾನೋಕ್ತಿ 28:13.
ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಯಾವಾಗ ನಮ್ಮ ಪಾಪಗಳು ನಮಗೆ ಅರ್ಥವಾದಾಗ ಖಂಡಿತವಾಗಿ ನಾವು ಅದನ್ನು ಮುಚ್ಚಿಟ್ಟುಕೊಳ್ಳಬಾರದು. ಯಾರಲ್ಲಿ ಹೇಳುವುದಲ್ಲ, ದೇವರಲ್ಲಿ ಒಪ್ಪಿಕೊಂಡು ನಾವು ಅದನ್ನು ಏನು ಮಾಡಬೇಕಂತ ತಪ್ಪುಗಳನ್ನು ಮತ್ತೆ ಮಾಡಬಾರದು, ಬಿಟ್ಟು ಬಿಡಬೇಕು. ಹಾಗಾದರೆ ಮಾತ್ರ ದೇವರಿಂದ ನಮಗೆ ಆಶೀರ್ವಾದ. ದೋಷಗಳನ್ನು ಒಪ್ಪಿಕೊಂಡು ನಾವು ಏನು ಮಾಡಬೇಕು, ಬಿಟ್ಟು ಬಿಡಬೇಕಾಗ್ತದೆ, ಮುಚ್ಚಿಟ್ಟುಕೊಳ್ಳಬಾರದು. ಜನರಲ್ಲಿ ಅಲ್ಲ, ದೇವರಲ್ಲಿ ನಾವು ಹೇಳಬೇಕು, ದೇವರೇ ನಾನು ನಿಮಗೆ ಇಂಥ ವಿಷಯದಲ್ಲಿ ತಪ್ಪು ಮಾಡಿದ್ದೇನೆಪ್ಪ, ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ನಾನು ಹಾಗೆ ಮಾಡುವುದಿಲ್ಲವೆಂದು ದೇವರಲ್ಲಿ ಕ್ಷಮೆಯನ್ನು ಯಾಚಿಸಿ ಮುಂದೆ ಆ ಪಾಪಗಳನ್ನ ಬಿಟ್ಟು ಜೀವಿಸಿದ್ರೆ ಮಾತ್ರ ದೇವರಿಂದ ನಮಗೆ ಆಶೀರ್ವಾದ ದೊರಕುವುದು. ಅನೇಕರು ಏನಿದ್ರು ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವುದಿಲ್ಲ. ಎರಡನೇ ಪಶ್ಚಾತ್ತಾಪ ಪಟ್ಟರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಪುನಃ ಅದೇ ಪಾಪವನ್ನ ಮಾಡ್ತಾ ಹೋಗ್ತಾರೆ. ಅಂತವರಿಗೆ ಖಂಡಿತವಾಗಿಯೂ ಆಶೀರ್ವಾದ ಸಿಕ್ಕುವುದಿಲ್ಲ. ಇನ್ನು ಕೆಲವೊಂದು ಕ್ರೈಸ್ತ ಸಂಸ್ಥೆಗಳಲ್ಲಿ, ಕ್ರೈಸ್ತ ಸಭೆಯಲ್ಲಿ ಏನ್ ಮಾಡ್ತದೆ, ಹೋಗಿ ಅಲ್ಲಿ ಜನಗಳ ಹತ್ರ ಹೇಳಿಕೊಂಡು, ಗುರುಗಳು, ಫಾದರ್ಗಳು ಅಂತೆಲ್ಲ ಹೇಳಿಕೊಂಡು ಅಲ್ಲಿ ಅವ್ರ ಹತ್ರ ಹೋಗ್ಕೊಂಡು ಕಾಲಬುಡದಲ್ಲಿ ಕೂತುಕೊಂಡು ಪಾಪಗಳನ್ನ ಹೇಳಿಕೊಳ್ಳುವಂಥದ್ದು ಏನು ಪ್ರಯೋಜನ ಬರುವುದಿಲ್ಲ. ನೇರವಾಗಿ ದೇವರೊಂದಿಗೆ ನಾವು ಮಾತನಾಡುವುದು ಒಳ್ಳೆಯದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೂ ಕೂಡ ನಾವು ಹೋಗೋಣ. ಯೆಶಾಯ 1:18-20. ಯೆಶಾಯ 1:18-20. ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ, ನಿಮ್ಮ ಪಾಪಗಳು ಕಡುಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವು, ಕಿರುಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವು. ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ, ಒಪ್ಪದೆ ತಿರುಗಿಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಈ ಮಾತು ಯೆಹೋವನೇ ನುಡಿದದ್ದು. ಇದು ನೇರವಾಗಿ ದೇವರೇ ನುಡಿದಂತ ಮಾತು. ಬನ್ನಿ, ನಿಮ್ಮ ಕಷ್ಟ ಸಂಕಟ ದುಃಖಗಳಿಗೆ ನೀವು ಗುರಿಯಾಗಿದ್ದೀರಿ, ಈಗ ನನ್ನ ತಪ್ಪೋ ನಿಮ್ಮ ತಪ್ಪೋ ಬನ್ನಿ ವಾದ ಮಾಡೋಣ. ನಿಮ್ಮ ಪಾಪಗಳು ಎಷ್ಟೇ ಕಡು ಕೆಂಪಾಗಿದ್ದರೂ ಕೂಡ ರಕ್ತವೇ ಕೆಂಪು, ಅದಕ್ಕಿಂತ ಕೆಂಪು ಅಂದರೆ ಅದಕ್ಕಿಂತ ಕಠಿಣವಾದ ಪಾಪಗಳು ನಿಮ್ಮಲ್ಲಿ ಇದ್ದರೂ ಹಿಮದ ಹಾಗೆ, ಅಂದರೆ ಬೆಳಗಿನ ಮಂಜು ಹೇಗೆ ಬಿಳುಪಾಗಿರ್ತದೋ, ಕಿರಿಮಂಜು ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗು. ಬೆಳ್ಳಗೆ ಅಂದ್ರೆ ಹಾಲೆ ಬೆಳ್ಳಗೆ ಅಂತ ಹೇಳ್ತೀವಿ, ಅದಕ್ಕಿಂತ ಬೆಳ್ಳಗೆ ಅಂದ್ರೆ ಹತ್ತಿ, ಆಗ ತಾನೇ ಒಡೆದ ಹತ್ತಿಯ ಕಾಯಿಂದ ಹೊರಬಂದಂತಹ ಹತ್ತಿ ಅದರಷ್ಟು ಬೆಳ್ಳಗೆ ಯಾವುದೂ ಇಲ್ಲ. ನಿಮ್ಮ ಪಾಪಗಳನ್ನು ಅಲ್ಲಿವರೆಗೆ ನಾನು ಬಗೆಹರಿಸ್ತೇನೆ, ಒಪ್ಪಿಕೊಳ್ಳಿ, ವಿಧೇಯರಾಗಿ ಪಶ್ಚಾತ್ತಾಪ ಪಡೆಯುತ್ತಾ ನೇರವಾಗಿ ದೇವರೇ ಹೇಳ್ತಾ ಇದ್ದಾನೆ, ನನ್ನ ತಪ್ಪ ನಿಮ್ಮ ತಪ್ಪ ಎಂಬುದಾಗಿ. ನಾವು ದೇವರನ್ನು ಅರಿತುಕೊಂಡು ವಿರುದ್ಧವಾಗಿ ಗೊಣಗುಟ್ಟು.
ಕಟ್ಟುವುದಾದರೆ ಖಂಡಿತವಾಗಿ ಅದು ಮಹಾ ದೊಡ್ಡ ಪಾಪ ನಮ್ಮದೇ ಸಹೋದರ ಸಹೋದರಿಯರೇ, ಇದು ದೇವರದ್ದು ಅಲ್ಲ. ಆಗ ಒಪ್ಪಿಕೊಂಡು ದೇವರ ಬಳಿಗೆ ಬಂದು ಮತ್ತೆ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದ್ರೆ ನಮ್ಮನ್ನ ದೇವರು ಆಶೀರ್ವದಿಸುವವರಾಗಿದ್ದಾರೆ. 19, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ. ಖಂಡಿತವಾಗಿ ಒಪ್ಪಿ ವಿಧೇಯರಾಗಿ ಮತ್ತೆ ಪಾಪ ಮಾಡದೆ ಹೋದರೆ ದೇಶದಲ್ಲಿ ನಮಗೆ ಏನೇನು ಕೊಡಬೇಕು ಅಂತ ಮೊದಲೇ ದೇವರು ತೀರ್ಮಾನ ಮಾಡಿ ಇಟ್ಟಿದ್ದಾರೆ, ಅದನ್ನು ಖಂಡಿತವಾಗಿಯೂ ಕೊಟ್ಟವರಾಗಿದ್ದಾರೆ. ಒಂದು ವೇಳೆ ಒಪ್ಪದೆ ಹೋದರೆ, ವಿಧೇಯರಾದರೆ, ಅವಿಧೇಯರಾದರೆ ಖಂಡಿತವಾಗಿ ನಮಗೆ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇದಕ್ಕೆ ನಾವು ದೇವರು ಕಾರಣರಲ್ಲ, ನಾವೇ ಕಾರಣರಾಗಿದ್ದೇವೆ. ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಈ ಮಾತು ಯೆಹೋವನೇ ನುಡಿದಿದ್ದು. ದೇವರು ತಿಳಿಸ್ತಾರೆ, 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 ತಿಳಿಸ್ತಾರೆ. ಮತ್ತು ಮತ್ತು ನಾವು ನಮ್ಮ ಗರ್ವ, ಅಹಂಕಾರ, ಹಠದಲ್ಲಿ ಹೋಗುವುದಾದರೆ, ಪಶ್ಚಾತ್ತಾಪ ಪಡದಿದ್ದರೆ, ದೇವರಲ್ಲಿ ಕ್ಷಮೆಯನ್ನು ಯಾಚಿಸದೆ ಹೋದರೆ ಬಹಳ ಕಷ್ಟ, ಸಂಕಟ, ದುಃಖಗಳು ಕತ್ತಿಯ ಬಾಯಿಗೆ ಅಂದರೆ ಅಂಥವರನ್ನ ದೇವರು ವಿರೋಧಿಗಳ ಕೈಗೆ ಒಪ್ಪಿಸಿಕೊಡ್ತಾರೆ ಎಂಬುದಾಗಿ ಸಹ ಇದರಲ್ಲಿ ನೆಹೆಮ್ಯನ ಗ್ರಂಥದಲ್ಲಿ ಮತ್ತು ಬಹಳ ಕಡೆ ಬರೆಯಲ್ಪಟ್ಟಿದೆ. ನಿಮ್ಮನ್ನು ನಿಮ್ಮ ವಿರೋಧಿಗಳ ಕೈಗೆ, ಕೆಟ್ಟವರ ಕೈಗೆ ಒಪ್ಪಿಸಿಬಿಡ್ತೀನಿ ಅಂತೇಳಿ. ಇದುವೇ ಮದ್ಯಪಾನ ಆಗುವಂಥದ್ದು, ಹೊಡೆದಾಟ, ಬಡದಾಟ, ರೌಡಿತನ, ಜಗಳ, ಜಟ್ಟಿ, ಕೊಲೆ, ಜೈಲು, ಪ್ರತಿ ಒಂದು ಬರುವಂಥದ್ದು. ನಮ್ಮ ತಪ್ಪುಗಳನ್ನ ದೇವರು ನಮಗೆ ತಿಳಿಸಿದಾಗ ನಾವು ಒಪ್ಪದೆ ಹೋದರೆ, ಪಶ್ಚಾತ್ತಾಪ ಪಟ್ಟು ಅದನ್ನು ಬಿಡದೆ ಹೋದರೆ ಖಂಡಿತವಾಗಿಯೂ ದೇವರು ಇಂಥ ಶಿಕ್ಷೆಗೆ ನಮ್ಮನ್ನು ಒಳಪಡಿಸುವಂಥದ್ದು. ಇದಕ್ಕೆ ಕಾರಣ ನಾವೇ ಹೊರತು ದೇವರಲ್ಲ. ದೇವರು ಆಗಾಗ ತಿಳಿಸ್ತಾರೆ, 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 ತಿಳಿಸ್ತಾರೆ. ಇದಕ್ಕೆ ಯೆಶಾಯ 9ನೇ ಅಧ್ಯಾಯ 6ನೇ ವಾಕ್ಯ, ಸರ್ವ ಸೃಷ್ಟಿಕರ್ತನು, ಸೇನಾಧೀಶ್ವರನು, ಪರಾಕ್ರಮಶಾಲಿಯು, ಸಮಾಧಾನದ ಪ್ರಭು, ನಿತ್ಯಾನಂದ ತಂದೆ, ಅದ್ಭುತ ಸ್ವರೂಪ, ಆಲೋಚನೆಕರ್ತ, ಆರೋಗ್ಯದಾಯಕ. ನೋಡಿ, ಸೇನಾಧೀಶ್ವರ, ಪರಾಕ್ರಮಶಾಲಿ, ಯುದ್ಧ ಮಾಡೋನಾಗಿದ್ದಾನೆ, ಕೊಲ್ಲವನಾಗಿದ್ದಾನೆ. ಧರ್ಮೋಪದೇಶ ಕಾಂಡದಲ್ಲಿ ಕೂಡ ನಾವಿದನ್ನು ಓದುತ್ತೇವೆ. ಕೊಲ್ಲವನು, ಗಾಯ ಮಾಡವನು, ಕಟ್ಟವನು, ಬದುಕಿಸುವವನು, ಕೊಲ್ಲುವವನು ನಾನೇ ಎಂಬುದಾಗಿ. ಆದ್ದರಿಂದ ಬಹಳ ಎಚ್ಚರ ಬೇಕು. ಪ್ರೀತಿ ಇರೋರು ಯಾರು ನಾಶವಾಗಬಾರದೆಂದು ದೇವರು ತಿಳಿಯಪಡಿಸ್ತಾರೆ, ಪಡಿಸ್ತಾರೆ. ಆಗ ಬಹಳ ಎಚ್ಚರವಾಗಿರಬೇಕು. ದೇವರಲ್ಲಿ ಒಪ್ಪಿ ನಾವು ಕ್ಷಮಾಪಣೆಯನ್ನ ಪಡೆಯವರಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹಾಗೆ ಹೋಗೋಣ. ಯೆಶಾಯ 50ನೇ ಅಧ್ಯಾಯ 2ನೇ ವಚನ. ನಾನು ಬಂದಾಗ ಏಕೆ ಯಾರು ಕಾದಿರಲಿಲ್ಲ? ನಾನು ಕರೆದಾಗ ಏಕೆ ಯಾರು ಉತ್ತರ ಕೊಡಲಿಲ್ಲ? ನನ್ನ ಹಸ್ತವು ರಕ್ಷಿಸಲಾರದ ಮೋಟುಗೈಯೋ? ಉದ್ಧರಿಸುವ ಶಕ್ತಿಯು ನನ್ನಲ್ಲಿಲ್ಲವೋ? ಇಗೋ, ತನ್ನ ತರ್ಜನದಿಂದಲೇ ಸಮುದ್ರವನ್ನು ಬತ್ತಿಸಿ ನದಿಗಳನ್ನು ಒಣಕಾಡನ್ನಾಗಿ ಮಾಡುತ್ತೇನೆ. ನೀರಿಲ್ಲದೆ ಅಲ್ಲಿನ ಮೀನುಗಳು ಬಾಯಾರಿ ಸತ್ತು ನಾರುವು ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಯಾವಾಗ ಕರೆದ್ರು, ಯಾವಾಗ ನಮ್ಮನ್ನ ವಿಚಾರಿಸ್ತಾರೆ ಅಂತೇಳಿ ಕೇಳಿದಾಗ, ದೇವರು ಹಿಂದೆ ಪ್ರವಾದಿಗಳ ಮುಖಾಂತರವನ್ನ ಕರೆದರು. ಈಗ ದೇವರು ಆರಿಸಿಕೊಂಡವರ ಮುಖಾಂತರ, ಸತ್ಯ ಸುವಾರ್ತಿಗರ ಮುಖಾಂತರ ದೇವರು ತಿಳಿಸ್ತಾ ಇದ್ದಾರೆ. ಅದುವೇ ದೇವರು ಕರೆಯೋದು. ನೋಡ್ರಪ್ಪ, ಈ ರೀತಿ ನಿಮ್ಮ ನಿಮ್ಮ ಪಾಪಗಳನ್ನು ಬಿಟ್ಟು ಜೀವಿಸಿ, ಪಶ್ಚಾತ್ತಾಪ ಪಡಿ, ನಾನು ನಿಮ್ಮನ್ನು ರಕ್ಷಿಸ್ತೇನೆ. ನನ್ನ ಕೈ ಮೋಟುಗೈ ಆಗಿಲ್ಲ, ನಿಮ್ಮನ್ನು ಉದ್ಧರಿಸುವ ಶಕ್ತಿ ನನ್ನಲ್ಲಿ ಇಲ್ವೋ ಅಂತ ಸಮುದ್ರವನ್ನ ನೀರನ್ನೇ ಬತ್ತಿಸಿ ಅಲ್ಲಿ ಮೀನುಗಳು ಸಾಯುವಾಗೆ ನಾನು ಮಾಡ್ಲಿಲ್ವೋ? ಸರ್ವ ಸೃಷ್ಟಿಕರ್ತನು ನಾನಲ್ಲವೋ ಎಂಬುದಾಗಿ ದೇವರು ಇದನ್ನೇ ತಿಳಿಸ್ತಾ ಇರೋದು. ಅದುವೇ ಇವತ್ತು ನನ್ನ ಮುಖಾಂತರ ದೇವರು ನಿಮಗೆ ಬಹಳ ಅಚ್ಚುಕಟ್ಟಾಗಿ ಸತ್ಯ ಸುವಾರ್ತೆಯನ್ನು ತಿಳಿಸ್ತಾ ಇರೋದು. ನನ್ನ ಸಹೋದರ ಸಹೋದರಿಯರೇ, ಇದುವೇ ದೇವರು ಹುಡುಕಿಕೊಂಡು ಬರುವಂಥದ್ದು, ದೇವರು ಕರೆಯುವಂಥದ್ದು, ದೇವರು ತಿಳಿಸುವಂಥದ್ದು. ಈ ಸಂದರ್ಭದಲ್ಲಿ ದೇವರ ಮಾತನ್ನು ಯಾವಾಗಲೂ ತಳ್ಳಬಾರದು. ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಕ್ಷಮಾಪಣೆಗಾಗಿ ನಾವು ಬೇಡಿಕೊಳ್ಳಲೇ ಬೇಕು. ಹಿರಿಯರು ಮತ್ತು ಕಿರಿಯರು ಎಲ್ಲರೂ ಕೂಡ, ಅದೇ ಒಂದು ವೇಳೆ ಕಿರಿಯರಾದರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ದೇವರೇ, ನಮ್ಮ ಹಿರಿಯರ ಮೂಲಕವೂ ತಂದೆ ತಾಯಿಗಳ ಮೂಲಕವೂ ಬಂದಂತಹ ಪಾಪಗಳನ್ನ ಕ್ಷಮಿಸಿ, ನಾನು ನಿನ್ನ ಮಾರ್ಗದಲ್ಲೇ ನಡೆಯುತ್ತೇನೆಪ್ಪ, ನಿನ್ನ ಮಾರ್ಗದಲ್ಲೇ ನಡೆಸು, ಆ ಪಾಪವು ನನ್ನ ಮೇಲೆ ಬರಬಾರದು ಎಂಬುದಾಗಿ ನಾವು ಪ್ರಾರ್ಥಿಸಿದರೆ ಖಂಡಿತವಾಗಿ ನಮ್ಮ ಪಾಪಗಳನ್ನ ದೇವರು ಬಗೆಹರಿಸುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದುವೇ ದೇವರು ಕರೆಯುವಂಥದ್ದು. ಮುಂದಿನ ವಚನಕ್ಕೆ ಹೋಗೋಣ. ಯೆಶಾಯ 59:1-2. ಇಗೋ, ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ, ಆತನ ಕಿವಿಯು ಕೇಳಲಾರದ ಹಾಗೆ ಕಿವುಡಲ್ಲ. ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಎಲ್ಲ ಪಾಪಗಳಿಂದಲೂ ಸರ್ವ ಸೃಷ್ಟಿಕರ್ತನಾದಂಥ ದೇವರು, ಸರ್ವ ಸೃಷ್ಟಿ ಮಾಡುವಂಥ ದೇವರು, ಅದನ್ನು ಆದಿಯು ಅಂತ್ಯವು, ವರ್ತಮಾನ ಕಾಲದಲ್ಲಿ ಇದ್ದಾತರು, ಭೂತಕಾಲದಲ್ಲಿ ಇರುವಾತರು, ಭವಿಷ್ಯತ್ ಕಾಲದಲ್ಲಿ ಬರುವಾತರು ಅವರೇ. ಮಾರ್ಗವು ಸತ್ಯವು ಜೀವವು ಅವರೇ, ಸರ್ವ ನಾಶ ಮಾಡುವವರು ಅವೇ. ಹೀಗಿರುವಾಗ ದೇವರಿಗೆ ನಮ್ಮನ್ನು ಆಶೀರ್ವದಿಸಲು, ಉದ್ಧಾರ ಮಾಡಲು ಸಾಧ್ಯವಿಲ್ಲವೋ? ಖಂಡಿತವಾಗಿ ಇದೆ. ಅದಕ್ಕೆ ಯೆಹೋವನ ಹಸ್ತವು ರಕ್ಷಣದ ಮೋಟು ಕೈಯಲ್ಲ. ಖಂಡಿತವಾಗಿ ಬಿದ್ದುಕೊಂಡು ನಮ್ಮ ಪಾಪಗಳಿಂದ ನರಳಾಡ್ತಾ ಇರ್ಬೋದು, ಎತ್ತಿ ನಿಲ್ಲಿಸಕ್ಕಾಗದಂತಹ ಮೋಟು ಕೈ ದೇವರದ್ದಲ್ಲ. ಅಯ್ಯೋ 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 ಅಂತ ಕಿರ್ಚಾಡುವಾಗ ಕೇಳದ ಹಾಗೆ ದೇವರ ಕಿವಿ ಕಿವುಡಾಗಿಲ್ಲ. ಕಾರಣ ನಮ್ಮ ನಮ್ಮ ಪಾಪಗಳೇ ದೇವರನ್ನು ತಿಳಿಯಪಡಿಸಿ ಮೇಲೆಯೂ, ದೇವರು ದೇವರನ್ನು ತಿಳಿಯಪಡಿಸಿದ ಮೇಲೆಯೂ ನಾವು ಪಶ್ಚಾತ್ತಾಪ ಪಡದೆ, ಕ್ಷಮಾಪಣೆ ಯಾಚಿಸದೆ, ಪಾಪಗಳನ್ನು ಬಿಟ್ಟು ಜೀವಿಸದೆ ಇರುವುದೇ ನಮ್ಮ ಪಾಪ ಕಾರಣ ನಮ್ಮ ಶಿಕ್ಷೆಗೆ. ಅದು ದೇವರ ಮುಖಕ್ಕೆ ಅಡ್ಡವಾಗಿದೆ. ಆದ್ದರಿಂದ ದೇವರು ಅಂಥವರ ಮುಖಾಂತರ ವಿಮುಖನಾಗಿದ್ದಾನೆ. ದೇವರಿಗೆಲ್ಲವೂ ಸಾಧ್ಯ, ಅಸಾಧ್ಯವಾದುದು ಯಾವುದೂ ಇಲ್ಲ.
ಆದ್ದರಿಂದ ಹಿರಿಯರು ಕಿರಿಯರು ಈಗಾಗಲೇ ಹೇಳಿದ ಹಾಗೆ ದಯವಿಟ್ಟು ಪಾಪಗಳನ್ನು ಒಪ್ಪಿಕೊಂಡು ಕ್ಷಮಾಪಣೆಯನ್ನು ಕೇಳಿ ಪಾಪಗಳನ್ನು ಬಿಟ್ಟು ಜೀವಿಸುವುದೇ ಒಳ್ಳೆಯದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಯೆರೆಮೀಯ 5:25. ನಿಮ್ಮ ಅಪರಾಧಗಳು ಇವುಗಳನ್ನು ತಪ್ಪಿಸಿಬಿಟ್ಟಿವೆ, ನಿಮ್ಮ ಪಾಪಗಳು ನಿಮಗೆ ಮೇಲನ್ನು ತಡೆದಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರಿಂದ ಬರುವಂತ ಆಶೀರ್ವಾದವನ್ನು ತಡೆದು ಬಿಟ್ಟಿದೆ. ಯಾವುದು? ನಮ್ಮ ಜೀವಿತದಲ್ಲಿ ಮಾಡಿದಂತ ತಪ್ಪುಗಳು. ದೇವರು ನಮ್ಮನ್ನು ಅನೇಕ ಪಾಪ ಗಂಡಾಂತರಗಳಿಂದ, ಕೇಡು ಗಂಡಾಂತರಗಳಿಂದ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವರನ್ನ ದೇವರು ಇತರರ ಮೂಲಕ ಸುವಾರ್ತೆಯನ್ನು ಸಾರಿಸಿ ಎಬ್ಬಿಸಿ ನಿಲ್ಲಿಸಿದ್ದಾರೆ. ಆ ಮೇಲೆ ಕೂಡ ದೇವರ ವಾಕ್ಯಗಳನ್ನು ತಿಳಿಸುತ್ತಾ ಬರುತ್ತಲೇ ಇದ್ದಾರೆ. ಆದರೂ ನಾವು ಏನ್ ಮಾಡ್ತೀವಿ? ಪಾಪಗಳನ್ನು ಒಪ್ಪಿಕೊಳ್ಳುವುದಿಲ್ಲ, ಪಶ್ಚಾತ್ತಾಪ ಪಡುವುದಿಲ್ಲ. ಆದ್ರಿಂದ ಏನಾಗಿದೆ? ದೇವರ ಆಶೀರ್ವಾದ ಬರಕ್ಕೆ ನಮ್ಮಲ್ಲಿಗೆ ತಡೆಯಾಗಿದೆ, ತಪ್ಪಿಸಿ ಬಿಟ್ಟಿವೆ. ನಿಮ್ಮ ಪಾಪಗಳು ನಿಮಗೆ ಮೇಲನ್ನು ತಡೆದಿವೆ. ದೇವರಿಂದ ಬರುವಂತ ಮೇಲು ನಮ್ಮ ಬಳಿಗೆ ಬರಕ್ಕೆ ಏನಾಗ್ತದೆ? ಅಲ್ಲಿ ತಡೆಯಾಗ್ತಾ ಇದೆ. ಇದನ್ನೇ ಹಿಂದಿನ ವಚನದಲ್ಲಿ ಕೂಡ ಯೆಶಾಯ 59:1-2 ನಾವು ಓದಿಕೊಂಡಿದ್ದು. ಬಿದ್ದುಕೊಂಡು ಕಾಯಿಲೆಯಿಂದ ಅಯ್ಯೋ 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 ಅಂತ ನರಳಾಡ್ತಾ ಇದ್ದೇವೆ. ದೇವರ ಕಿವಿ ಕಿವುಡಾಗಿದೆಯೋ? ಇಲ್ಲ. ಕೂರಕ್ಕಾಗಿದೆ ಆಗದೆ ಹೇಳಕ್ಕಾಗದೆ ಬಿದ್ದಿದ್ದೇವೆ. ಎಬ್ಬಿಸಿ ನಿಲ್ಲಿಸಲಿಕ್ಕೆ ದೇವರಿಗೆ ಅಸಾಧ್ಯವೋ? ಅಲ್ಲ. ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನ ನಾವು ನರಳಾಡ್ತಾ ಇರೋದನ್ನ ಕಾಣದಂತೆ ದೇವರ ಕಣ್ಣು ಕುರುಡಾಗಿದೆಯೋ? ಕುರುಡಾಗಿಲ್ಲ. ಬದಲಾಗಿ ನಾವು ನಮ್ಮ ಗರ್ವ, ಅಹಂಕಾರ, ಹಠ, ನಾನೆಂಬ ಅಹಂಕಾರದಿಂದ ನಾವು ದೇವರ ಬಳಿಯಲ್ಲಿ ನಮ್ಮನ್ನು ನಾವೇ ತಗ್ಗಿಸಿಕೊಂಡು ಹೆಚ್ಚಿಸಿಕೊಂಡಿರುವುದರಿಂದ ಖಂಡಿತವಾಗಿಯೂ ದೇವರ ಆಶೀರ್ವಾದ ನಮ್ಮ ಬಳಿಗೆ ಬರಲು ಸಾಧ್ಯ ಆಗುವುದಿಲ್ಲ. ಅದೇ ಆಶೀರ್ವಾದಕ್ಕೆ ತಡೆಯಾಗಿದೆ. ಕಾರಣ ದೇವರಲ್ಲ, ನಾವೇ ಕಾರಣ. ಅದಕ್ಕೆ ಯೆರೆಮೀಯನ ಮುಖಾಂತರ ಕೂಡ ಹೇಳಿದ್ದು 5:25 ಯೆರೆಮೀಯ 5:25, ನಿಮ್ಮ ಅಪರಾಧಗಳು ಇವುಗಳನ್ನು ತಪ್ಪಿಸಿಬಿಟ್ಟಿವೆ, ನಿಮ್ಮ ಪಾಪಗಳು ನಿಮಗೆ ಮೇಲನ್ನು ತಡೆದಿವೆ. ಇದರಿಂದ ಅಯ್ಯೋ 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 ಅಂತ ಗುಣಗುಡ್ತಾಲೇ ಇದ್ದೇವೆ. ಬದಲಾಗಿ ದೇವರು ತಿಳಿಸ್ತಾಗಲು ದೇವರ ಮಾತಿಗೆ ಕಿವಿ ಕೊಡಲಿಲ್ಲ. ದೇವರು ಕರೆದಾಗ ನಾವು ದೇವರ ಮಾತಿಗೆ ಬೆಲೆ ಕೊಡಲಿಲ್ಲ. ಆದ್ದರಿಂದ ಇವತ್ತು ಏನಾಗಿದೆ? ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆಯಾಗಲು ಸಾಧ್ಯವಿಲ್ಲ. ಅವರವರ ಕಷ್ಟ ಸಂಕಟ ದುಃಖಗಳಿಗೆ ಪ್ರತಿ ಒಂದು ಕಾರಣ ದೇವರ ಮಾತಿಗೆ ವಿಧೇಯರಾಗದೆ ಅವಿಧೇಯರಾಗಿರುವುದೇ ಕಾರಣ. ದೇವರ ನಾಮಕ್ಕೆ ಸ್ತೋತ್ರವಾಗಿರಲಿ. ಹೀಗಿರುವಾಗ ನಮ್ಮ ಹಿರಿಯ ಪ್ರತಿಯೊಬ್ಬರು ಇವತ್ತು ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಯಾರೇ ಇರ್ಬೋದು, ದೇವರಲ್ಲಿ ಪ್ರಾರ್ಥಿಸುವ ಯೆಹೆಜ್ಕೇಲ 18ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ ಸ್ಪಷ್ಟವಾಗಿ, ನಿನ್ನ ತಂದೆ ತಾಯಿಗಳು ಹಿರಿಯರು ಮಾಡಿದಂಥ ಪಾಪಗಳು ನಿನಗೆ ಗೊತ್ತಾದಾಗ ಅವುಗಳನ್ನು ನೀನು ಬಿಟ್ಟು ಜೀವಿಸಿದರೆ ಮಾತ್ರ ನೀನು ಬಾಳ್ತೀಯ.
ನಿನಗೆ ತಿಳಿದ ಮೇಲೆ ಅವುಗಳನ್ನು ಬಿಟ್ಟು ನನಗೆ ಶರಣಾಗಿ ನೀನು ಜೀವಿಸದೆ ಹೋದರೆ ನೀನು ಕೂಡ ಬಾಳಲು ಸಾಧ್ಯವೇ ಇಲ್ಲ ಎಂಬುದಾಗಿ ಯೆಹೆಜ್ಕೇಲ 18ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ನಮ್ಮ ಹಿರಿಯರ ಪಾಪಗಳು ಅಂದ್ರೆ ನಮ್ಮ ಹಿರಿಯರ ಪಾಪಗಳು, ತಂದೆ ತಾಯಿಯ ಪಾಪಗಳು ಮತ್ತು ನಮ್ಮ ಪಾಪಗಳು ದೇವರ ವಾಕ್ಯದಲ್ಲಿ ನಮಗೆ ಅರಿವಾದಾಗ ನಾವು ಅದನ್ನು ದೇವರೇ ನನ್ನನ್ನು ಕ್ಷಮಿಸು, ನಾನು ಬಿಟ್ಟು ಜೀವಿಸ್ತಾ ಇದ್ದೇನೆ, ನನ್ನದು ತಪ್ಪಾಗಿದೆ, ಆದರೂ ನಾನು ತಪ್ಪು ಮಾಡಿದ್ದೇನೆ, ಇನ್ನು ಮುಂದೆ ಈ ತಪ್ಪನ್ನು ನಾನು ಮಾಡುವುದಿಲ್ಲವೆಂದು ಸಂಪೂರ್ಣವಾಗಿ ದೇವರಿಗೆ ಮಾತು ಕೊಟ್ಟು ದೇವರಲ್ಲಿ ನಾವು ಬೇಡಿದಾಗ ನಮ್ಮ ಮನಸ್ಸು ದೃಢವಾಗಿ ನಾವು ಪಶ್ಚಾತ್ತಾಪ ಪಟ್ಟು ಮುಂದೆ ಸರಿಯಾಗಿ ದೇವರೊಂದಿಗೆ ಜೀವಿಸಿದರೆ ಮಾತ್ರ ಪಾಪದಿಂದ ಬಿಡುಗಡೆ ಆಗಬಹುದು, ಪಾಪದಿಂದ ಕ್ಷಮಾಪಣೆ ಸಿಗಬಹುದು. ಇಲ್ಲದಿದ್ರೆ ಖಂಡಿತವಾಗಿ ಪಾಪದಿಂದ ಬಿಡುಗಡೆ ಆಗಲು ಸಾಧ್ಯವಿಲ್ಲ, ನಮಗೆ ಕ್ಷಮಾಪಣೆಯೂ ಸಿಕ್ಕುವುದಿಲ್ಲ. ಬಹಳ ಎಚ್ಚರದಿಂದ ಜೀವಿಸೋಣ. ಇದು ದೇವರು ಕೊಟ್ಟಂತ ಒಂದು ಸಮಯವಾಗಿದೆ. ಪ್ರಾರ್ಥಿಸಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ಹಿರಿಯರು ಕಿರಿಯರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಆದ್ದರಿಂದ ಈ ಎಲ್ಲ ನಿಮ್ಮ ಪ್ರೀತಿ ಕರುಣೆ ಸದಾ ಅವರ ಮೇಲೆ ಇರಲಿ. ಅವರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ನನ್ನ ಸಹೋದರ ಸಹೋದರಿಯರೇ, ನಿಮಗೂ.